ಹಾಂ, ಏನಪ್ಪ, ರೆಡಿನಾ ಅವನು? ಏ, ನೆಕ್ಸ್ಟ್ ಇವ್ರನ್ನ ಕರೀರಿ. ಇಲ್ಲ ರೀ, ಅದು ಹೀರೋ ಫ್ರೆಂಡ್ ರೋಲ್ ಬರಬೇಕು. ಇವಾಗ ಆಡಿಷನ್ಸ್ ಕರಿದೀನಿ. ತಡ್ರಿ ತಡ್ರಿ ಒಂದು ನಿಮಿಷ. ಏ, ಅಲ್ಲಿ ಅವನ್ನ ಕರಿಯೋ. ಹಾಂ, ನಮಸ್ಕಾರ ಸರ್, ನಮಸ್ಕಾರ. ಹಾಂ, ನಮಸ್ಕಾರಪ್ಪ, ನಮಸ್ಕಾರ. ಏ, ನಿನ್ನೆಲ್ಲ ನೋಡಿದ್ದೀನಿ ಕಣಪ್ಪ ನಾನು. ಹಾಂ, ಇನ್ಸ್ಟಾಗ್ರಾಮಲ್ಲಿ ಕಾಮಿಡಿ ರೀಲ್ಸ್ ಮಾಡ್ತೀಯಲ್ವ ನೀನು? ಹೌದು ಸರ್, ನಾನು ಕಾಮಿಡಿ ರೀಲ್ಸ್ ಮಾಡ್ತೀನಿ. ಏ, ಆದರೆ ಈ ಫಿಲಮಿಗೆ ಕಾಮಿಡಿ ಎಲ್ಲ ಬೇಕಾಗಿಲ್ಲಪ್ಪ, ಒಬ್ಬ ಸೀರಿಯಸ್ ಕ್ಯಾರೆಕ್ಟರ್ ಬೇಕು ಫ್ರೆಂಡ್ ಜೊತೆ. ಇಲ್ಲ ಸರ್, ಆ್ಯಕ್ಟಿಂಗ್ ಅಂದರೆ ನನಗೆ ಭಾಳ ಇಷ್ಟ. ಸೀರಿಯಸ್ದು ಕೂಡ ಮಾಡ್ತೀನಿ, ನಿಜ ಸೀರಿಯಸ್ದು ಕೂಡ. ಆಗಲ್ಲ ಕಣಪ್ಪ, ಒಂದು ಚಾನ್ಸ್ ಕೊಡಿ. ಹ್ಞೂ ಸರ್, ಒಂದೇ ಚಾನ್ಸ್ ಕೊಡಿ, ಸೀರಿಯಸ್ದು ಕೂಡ ಮಾಡ್ತೀನಿ. ಸೀರಿಯಸ್ದು ಕೂಡ ಮಾಡ್ತೀಯಾ? ಎಲ್ಲಿ ಒಂದ್ಸಲ ಮಾಡಿ ತೋರ್ಸು ನೋಡೋಣ. ನಾನು ಕಶ್ಯಪ ಬ್ರಹ್ಮನ ಮಗ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ಚಿತಿಗರ್ಭ ಸಂಜಾತ, ವಿಧಾತನೆಂದಲೇ ವಿಧಿ ಬರವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿ ಮಕ್ಕಳ ಅಟ್ಟಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮೆಟ್ಟಿ ನಿಂತ ಸಾಹಸಿ, ಅತಳ ವಿತಳ ಮಹಾತಳ ರಸಾತಳ ಪಾತಾಳವನ್ನು ಪಾದದಲ್ಲಿ ಹೊಸಕೆಟ್ಟ ಪರಾಕ್ರಮಿ, ಅಡಿಯಿಟ್ಟರೆ ಬಿರುವುದು ಭೂಮಿ, ಕೈ ಎತ್ತಲ ನಡುವುದು ಸೃಷ್ಟಿ, ತಲೆ ಎತ್ತಲ ಬೆಚ್ಚುವುದು ಬಾನು. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದಲೇ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಇದೊಂದು ಬದುಕೆ, ಇದೊಂದು ಜನ್ಮವೇ? ಅಯ್ಯೋ, ಇದೆಂಥ ದುರ್ವಿಧಿ, ಇದೆಂಥ ದುರ್ವಿಧಿ! ಅದಾವ ಶಕ್ತಿ ನನಗೆ ಎದುರಾಗಿ ಬಂದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ನನ್ನ ಮುಖವನ್ನು ವ್ಯಂಗ್ಯ ಮಾಡಿ ನಾನು ತಲೆ ತಗ್ಗಿಸಿ ನಡೆಯುವಂತೆ ಮಾಡಿದೆ. ಅವನೇ ನನ್ನ ಗುಣವೈರಿಯೇ, ಆ ಶ್ರೀಹರಿಯೇ ಇದಕ್ಕೆಲ್ಲ ಕಾರಣ. ಎಲ್ಲೆಲ್ಲವೋ ಶ್ರೀಹರಿ ಬಾ ನನ್ನ. ಏ, ವೆರಿ ಗುಡ್ ಕಣೆ, ಚೆನ್ನಾಗಿ ಮಾಡ್ತಿದ್ದೆ. ಹಾಂ, ಸೂಪರ್. ಹಾಂ, ನಿನ್ನ ಆ್ಯಕ್ಟಿಂಗ್ ನಾನೇನೋ ಅನ್ಕೊಂಡಿದ್ದೆ. Thank you sir. ಹ್ಞೂ ಸರ್, ನನಗೆ ಆ್ಯಕ್ಟಿಂಗ್ ಮೇಲೆ ತುಂಬ ಇಂಟ್ರೆಸ್ಟ್. ಹ್ಞೂ, ಹತ್ರ ಬಾ ಇಲ್ಲಿ. ಎಷ್ಟಿಟ್ಟಿದೆ ಜೋಬಲ್ಲಿ ದುಡ್ಡ? ದುಡ್ಡೆಲ್ಲ ತಂದಿಲ್ಲ ಸರ್. ಇಲ್ಲ ಸರ್, ನಮ್ಮ ಅಪ್ಪಾಜಿ ನಾರ್ಮಲ್ ಡ್ರೈವರು, ಅಮ್ಮ ಕೂಡ ಹೊಲದಲ್ಲಿ ಕೆಲಸ ಮಾಡ್ತಿರುತ್ತೆ. ನಾನು ಹಿಂಗೆ ಓದಲ್ಲಿ ಇಲ್ಲಿ ಫಿಲಮ್ ಆಡಿಷನ್ ಕೊಡೋಕ್ಕಂತ ಬಂದೆ ಸರ್, ಅಷ್ಟೇ. ದುಡ್ಡೆಲ್ಲ ತಂದು. ಇವಾಗ ದುಡ್ಡು ಮ್ಯಾನೇಜ್ ನೀನು ಹಿಂಗೆ 4 ಲಕ್ಷ ಹಿಂಗನ್ನು ನಿನ್ನ ಫಿಲಮ್ ಒಳಗೆ ಸೇರಿಸ್ಬಿಡ್ತೀನಿ. ಆಮೇಲೆ ನೀನೇನಾದರೂ ಮಾಡ್ಕೋ, ಫುಲ್ ನಿನ್ಗೆ ಎಂಜಾಯ್ ಇರುತ್ತೆ. ಈಗ ಸುಮ್ಮನೆ 4 ಲಕ್ಷ ಕೊಡು, ನೀನು ಅಂತ 4 ಲಕ್ಷ ಭಾಳ ದುಡಿತೀಯ. ನೋಡಪ್ಪ, ದುಡ್ಡಿಲ್ಲ ಅಂದರೆ ನನ್ನ ಕೈಲಿ ಏನು ಮಾಡೋದಾಗಲ್ಲ. ಸೊ ನೀನು ಹೋಗು, ನೆಕ್ಸ್ಟ್ ಯಾರು ಬರ್ತಾರೆ ನೋಡಿ. ಸರ್, ಆದರೆ ನನ್ನ ಕಲೆ, ನಮ್ಮ ಟ್ಯಾಲೆಂಟ್ಸ್, ಕಲೆ ಕಲೆ ಅಂತಲ್ಲಪ್ಪ ಇವಾಗ. ಹೋಗು ಹೋಗು, ಸರಿ ಹೋಗು.
ಒಳ್ಳೆತನಕ್ಕೆ ಈ ಭೂಮಿಲಿ ಕಷ್ಟ ಕಟ್ಟಿಟ್ಟ ಬುತ್ತಿ ಕಣೋ, ಎಲ್ಲವ ತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ.